Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಏಕಮುಖಿ ರುದ್ರಾಕ್ಷ ಹಾಗೂ ಸಾಲಿಗ್ರಾಮ ನಿಮ್ಮ ಮನೆಯಲ್ಲಿದೆಯಾ? ಹಾಗಾದ್ರೆ ಈ ವಿಡಿಯೋ ನಿಮಗಾಗಿ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಹಾಗೂ ಲೈವ್ ನೋಡಬಹುದು. ಯಾವುದಾದ್ರೂ ಪುಣ್ಯಕ್ಷೇತ್ರಕ್ಕೆ ಇಲ್ಲ ಯಾವುದಾದ್ರೂ ವಿಶೇಷ ಸ್ಥಳಕ್ಕೆ ಭೇಟಿ ಕೊಟ್ಟಾಗ ಅಲ್ಲಿಂದ ನೆನಪಿಗೆ ಅಂತ ಏನಾದ್ರೂ ವಸ್ತುವನ್ನ ತಗೊಂಡ್ ಬರ್ತೀವಿ. ಅದನ್ನ ಶೋಪೀಸ್ನಲ್ಲಿಡ್ತೀವಿ, ಇಲ್ಲ ದೇವರ ಫೋಟೋದ ಮುಂದೆ ಇಟ್ಟು ಪ್ರತಿನಿತ್ಯ ಪೂಜೆ ಮಾಡ್ತೀವಿ. ಅಷ್ಟೇ ಅಲ್ಲ ವೀಕ್ಷಕರೇ, ಕೆಲವೊಬ್ಬರ ದೇವರ ಕೋಣೆ ನೋಡ್ಬೇಕು ನೀವು, ಫೋಟೋ ಮೂರ್ತಿಗಳಿಂದ ತುಂಬ್ಕೊಂಡ್ಬಿಟ್ಟಿರುತ್ತೆ. ಅದೇ ದೇವರ ಕೋಣೆಯಲ್ಲಿ ಸಾಲಿಗ್ರಾಮ ಹಾಗೂ ರುದ್ರಾಕ್ಷಿಗಳನ್ನು ಕೂಡ ನೋಡಬಹುದು. ನಿಮ್ಮ ಮನೆಯಲ್ಲೂ ಸಾಲಿಗ್ರಾಮ ಇಲ್ಲ ರುದ್ರಾಕ್ಷಿಗಳಿವೆಯಾ? ಅದರಲ್ಲೂ ಏಕಮುಖಿ ರುದ್ರಾಕ್ಷ ಇದೆಯಾ? ಹಾಗಾದ್ರೆ ಈ ವಿಡಿಯೋನ ನೀವು ನೋಡ್ಲೇಬೇಕು. ಯಾಕಂತಂದ್ರೆ ನಿಮ್ಮನ್ನ ಕಷ್ಟ ಹಾಗೂ ಸಮಸ್ಯೆಗಳಿಂದ ರಕ್ಷಿಸಬೇಕಾಗಿದ್ದ ಈ ಏಕಮುಖಿ ರುದ್ರಾಕ್ಷ ಹಾಗೂ ಸಾಲಿಗ್ರಾಮವೇ ಕೆಲವೊಮ್ಮೆ ನಿಮ್ಮ ಪಾಲಿಗೆ ಶಾಪ ಆಗೋಗ್ಬಿಡುತ್ತೆ. ಅದ್ ಹೇಗಂತೀರಾ? ಅದಕ್ಕಾಗಿ ನೀವು ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಬೇಕು. ಆಗ್ಲೇ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಗೋದು. ಶಿವನ ಒಂದು ಭಾಗ ಅಂತಾನೆ ಪರಿಗಣಿಸಲಾಗೋ ರುದ್ರಾಕ್ಷ ಹೇಗೆ ಸೃಷ್ಟಿಯಾಗಿದೆ ಅನ್ನೋದು ನಿಮಗ್ ಗೊತ್ತಾ? ಈ ಬಗ್ಗೆ ಪುರಾಣದಲ್ಲಿ ಒಂದು ಕಥೆಯನ್ನೇ ಬರೆಯಲಾಗಿದೆ. ಅದನ್ನ ಮೊದಲು ತಿಳ್ಕೊಳ್ಳಿ. ಒಮ್ಮೆ ಮಹಾದೇವನು ತಪಸ್ ಮಾಡುವಾಗ ಆಕ್ರೋಶಗೊಂಡಾಗ ಆತನ ಕಣ್ಣಿನಿಂದ ಕೆಲ ಕಣ್ಣೀರಿನ ಹನಿಗಳು ಭೂಮಿಯ ಮೇಲೆ ಬಿದ್ದುಬಿಡುತ್ತೆ. ಆ ಕಣ್ಣೀರಿನ ಹನಿಗಳೇ ರುದ್ರಾಕ್ಷಿಯಾಗಿ ಸೃಷ್ಟಿಯಾಯಿತು ಅಂತ ಹೇಳಲಾಗುತ್ತೆ. ರುದ್ರಾಕ್ಷಿಗಳಲ್ಲೇ ಏನಿಲ್ಲ ಅಂತಂದ್ರೂ ನೂರ ಇಪ್ಪತ್ಮೂರು ಬಗೆಯ ರುದ್ರಾಕ್ಷಿಗಳಿವೆ. ಭಾರತದಲ್ಲಿ ಸುಮಾರು ಒಂದರಿಂದ ಇಪ್ಪತ್ತೈದು ರುದ್ರಾಕ್ಷಿಗಳು ಸಿಗುತ್ತವೆ. ಇದರಲ್ಲಿ ಏಕಮುಖಿ ರುದ್ರಾಕ್ಷಿ ಅತ್ಯಂತ ಶ್ರೇಷ್ಠವಾಗಿರುವಂತಹ ರುದ್ರಾಕ್ಷಿಯಾಗಿದೆ. ಏಕಮುಖ ರುದ್ರಾಕ್ಷಿ ಅತ್ಯಂತ ವಿರಳವಾದ ರುದ್ರಾಕ್ಷಿ. ಸ್ವತಃ ಶಿವನೇ ಏಕಮುಖಿ ರುದ್ರಾಕ್ಷಿಯಲ್ಲಿ ಇರ್ತಾನೆ ಅನ್ನೋದು ನಂಬಿಕೆ ಇದೆ. ಈ ಏಕಮುಖಿ ರುದ್ರಾಕ್ಷಿ ಇರುವ ಕಡೆಯಲ್ಲಿ ಜಗತ್ತಿನ ಎಲ್ಲ ಸುಖ ಸಮೃದ್ಧಿಯೂ ಇರುತ್ತೆ, ಯಾವುದರ ಭಯವೂ ಇರೋದಿಲ್ಲ. ಜೊತೆಗೆ ಈ ರುದ್ರಾಕ್ಷಿಯು ಎಲ್ಲ ಶಾಪಗಳನ್ನು ತೆಗೆದುಹಾಕುತ್ತೆ ಅಂತ ಹೇಳಲಾಗುತ್ತೆ. ಈ ಏಕಮುಖಿ ರುದ್ರಾಕ್ಷದ ಅಧಿಪತಿ ಗ್ರಹ ಸೂರ್ಯನಾಗಿದ್ದು ಇದನ್ನ ಸೋಮವಾರದಂದೇ ಧರಿಸಿದ್ರೇನೆ ಉತ್ತಮ ಅಂತ ಹೇಳಲಾಗುತ್ತೆ. ಅಲ್ಲದೆ ಏಕಮುಖಿ ರುದ್ರಾಕ್ಷ ಧರಿಸೋದ್ರಿಂದ ಹೃದಯ ಸಂಬಂಧಿ ಆರೋಗ್ಯ ಸಮಸ್ಯೆ, ರಕ್ತದೋಷ, ತಲೆನೋವು, ನರ ಸಮಸ್ಯೆ ಸೇರಿದಂತೆ ಹಲವು ಅನಾರೋಗ್ಯ ಸಮಸ್ಯೆ ದೂರವಾಗುತ್ತೆ ಅಂತ ಹೇಳಲಾಗುತ್ತೆ.
ಇಷ್ಟು ಶಕ್ತಿಶಾಲಿಯಾಗಿರುವ ರುದ್ರಾಕ್ಷ, ಅದರಲ್ಲೂ ಏಕಮುಖಿ ರುದ್ರಾಕ್ಷ, ಇದು ಶಾಪವೂ ಆಗಬಹುದು ಅಂತಂದ್ರೆ ನಂಬ್ತೀರಾ? ಇಲ್ಲ ಅಂತಂದ್ರೆ ನಾವೀಗ ಹೇಳುವ ಒಂದೊಂದು ಮಾತನ್ನು ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಆಗ ನಾವು ಏನ್ ಹೇಳೋದಕ್ಕೆ ಹೊರಟಿದೀವಿ ಅನ್ನೋದು ಅರ್ಥ ಆಗುತ್ತೆ. ಈ ರುದ್ರಾಕ್ಷವನ್ನ ಧರಿಸಿದ್ರೆ ಸತ್ಯ ನಿಷ್ಠೆಯಿಂದ ಇರಬೇಕು. ಮಾಂಸಾಹಾರ, ಮದ್ಯಪಾನ, ಅನೈತಿಕ ಸಂಬಂಧ, ಅನ್ಯಾಯದಿಂದ ಮೋಸದಿಂದ ಹಣ ಗಳಿಸೋದು, ಪರಸ್ತ್ರೀಯರನ್ನ ಕಾಮಭಾವನೆಯಿಂದ ನೋಡೋದು, ಅನ್ಯಾಯದಿಂದ ಮತ್ತೊಬ್ಬರ ಆಸ್ತಿಯನ್ನ ಲಪಟಾಯಿಸೋದು, ಈ ರೀತಿ ಕೆಟ್ಟ ಕೆಲಸಗಳಲ್ಲಿ ಭಾಗಿಯಾದ್ರೆ ಏಕಮುಖಿ ರುದ್ರಾಕ್ಷಿ ಅಷ್ಟೇ ಅಲ್ಲ, ಯಾವ ರುದ್ರಾಕ್ಷಿ ಧರಿಸಿದ್ರೂ ನಿಮಗೆ ಶುಭ ಫಲಗಳು ಕೊಡೋದಿಲ್ಲ. ಕೆಟ್ಟ ಕೆಲಸದಲ್ಲಿ ಪಾಪಕರ್ಮಗಳಲ್ಲಿ ಭಾಗಿಯಾಗಿ ರುದ್ರಾಕ್ಷಿಯನ್ನ ಧರಿಸಿದ್ರೆ ಖಂಡಿತ ಶಿವ ಅಂತವರನ್ನ ಮೆಚ್ಚೋದೇ ಇಲ್ಲ. ಶಿವನ ಕೆಂಗಣ್ಣಿಗೆ ಗುರಿಯಾಗಬೇಕಾಗತ್ತೆ. ಇದೇ ರೀತಿ ನೀವು ಸಾಲಿಗ್ರಾಮವನ್ನ ನೋಡಿದ ತಕ್ಷಣ ಮನೆಗೆ ತಂದಿಡೋದು ಅಷ್ಟು ಶ್ರೇಯಸ್ಕರವಲ್ಲ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಭಗವಾನ್ ಶಿವನು ಅಥವಾ ಆತನ ನಿರಾಕಾರ ರೂಪವು ಶಿವಲಿಂಗವಾಗಿರುವಂತೆಯೇ ಶ್ರೀಹರಿವಿಷ್ಣುವಿನ ದೇವರ ರೂಪವೂ ಸಾಲಿಗ್ರಾಮವಾಗಿದೆ. ಇದು ಶಿವಲಿಂಗಕ್ಕಿಂತ ಸ್ವಲ್ಪ ಭಿನ್ನವಾಗಿದೆ. ಪರಿಶುದ್ಧ ಸಾಲಿಗ್ರಾಮದ ಮೇಲೆ ದಾರದ ಎಳೆಯಂತಹ ಪಟ್ಟಿಯನ್ನ ನೋಡಬಹುದು. ಹೆಚ್ಚಾಗಿ ಸಾಲಿಗ್ರಾಮವು ನೇಪಾಳದ ಮುಕ್ತಿನಾಥದ ಕಾಳಿಗಂಡಕಿ ನದಿಯ ದಡದಲ್ಲಿ ಕಂಡುಬರುತ್ತೆ. ಈ ಸಾಲಿಗ್ರಾಮವನ್ನ ಮನೆಯ ದೇವರ ಕೋಣೆಯಲ್ಲಿ ವಿಷ್ಣುವಿನ ವಿಗ್ರಹ ಇಟ್ಟು ಪೂಜಿಸೋದಕ್ಕಿಂತ ವಿಷ್ಣುವಿನ ರೂಪವಾದ ಸಾಲಿಗ್ರಾಮವನ್ನ ಪೂಜಿಸೋದು ಉತ್ತಮ ಅಂತ ಹೇಳಲಾಗುತ್ತೆ. ಆದ್ರೆ ಇವತ್ ನಾವು ಇದೇ ಸಾಲಿಗ್ರಾಮವನ್ನ ತಂದು ಮನೆಯಲ್ಲಿ ಇಟ್ಟಿದ್ದೇ ಆದಲ್ಲಿ ನಿಮಗೆ ಕಷ್ಟ ಅನ್ನೋದು ತಪ್ಪಿದ್ದಲ್ಲ ಅಂತ ಹೇಳ್ತಾ ಇದ್ದೀವಿ. ಅದಕ್ಕೆ ಕಾರಣನೂ ಇದೆ. ನಾವು ಮೊದಲೇ ಹೇಳದಂತೆ ಸಾಲಿಗ್ರಾಮದ ಕಲ್ಲು ಸಾಮಾನ್ಯ ಕಲ್ಲಂತೂ ಅಲ್ವೇ ಅಲ್ಲ. ಇದನ್ನ ಪೂಜೆ ಮಾಡುವಾಗ ಕೊಂಚ ಮೈಲಿಗೆಯಾದ್ರೂ ಸಾಕು, ಇದೇ ಸಾಲಿಗ್ರಾಮದ ಕಲ್ಲಿಂದ ನಿಮ್ಮ ಜೀವನವೇ ಸರ್ವನಾಶ ಆಗೋಗ್ಬಹುದು. ಹಿಂದಿನ ಕಾಲದಲ್ಲಿ ನಮ್ಮ ಪೂರ್ವಜರು ಸಾಲಿಗ್ರಾಮ ಇಟ್ಟು ಪೂಜೆ ಮಾಡ್ತಾ ಇದ್ರು. ಅವರಿಗೆ ಅಂತಹ ಯಾವುದೇ ಸಮಸ್ಯೆ ಎದುರಾಗ್ಲಿಲ್ಲ ಅಂತ ನೀವು ಹೇಳ್ಬೋದು. ಹೌದು, ಹಿಂದಿನ ಕಾಲದಲ್ಲಿ ಸಾಲಿಗ್ರಾಮಕ್ಕೆ ಪೂಜೆ ಸಲ್ಲಿಸುವಾಗ ಮಡಿ ಮೈಲಿಗೆ ಅಂತ ಪಾಲಿಸಿ ವಿಧಿವತ್ತಾಗಿ ಪೂಜೆ ಮಾಡ್ತಾ ಇದ್ರು. ಹಾಗೆಯೇ ಆ ಸಾಲಿಗ್ರಾಮ ಕಲ್ಲಿನ ಮೇಲೆ ವಿಶೇಷ ಭಯ, ಭಕ್ತಿ ಹಾಗೂ ಶ್ರದ್ಧೆಯಿಂದ ಪೂಜೆ ಮಾಡ್ತಾ ಇದ್ರು. ಆದ್ರೆ ಈಗ ದಿನಗಳು ಮುಂಚಿನ ಹಾಗಿಲ್ಲ. ಹಿಂದಿನ ಕಾಲದಲ್ಲಿ ಹೇಗೆ ಪೂಜೆ ಮಾಡ್ತಾ ಇದ್ರೋ ಅದೇ ರೀತಿ ಪೂಜೆಯನ್ನ ಮಾಡೋದಕ್ಕೆ ಯಾರಿಗೂ ಬರೋದೂ ಇಲ್ಲ. ಪೂಜೆ ಮಾಡಿದ್ರೂ ಅದು ನಾಮಕಾವಸ್ಥೆ ಆಗಿರತ್ತೆ. ನೀವು ಸಹ ಹೀಗೆ ಮಾಡಿದ್ದೇ ಆದಲ್ಲಿ ಅದು ಸಾಲಿಗ್ರಾಮ ಕಲ್ಲಿಗೆ ಅಪಮಾನ ಮಾಡಿದಂತೆ. ಸಾಲಿಗ್ರಾಮ ಅನ್ನೋ ಪುಟ್ಟ ಕಲ್ಲಿನಲ್ಲಿರುವಂತಹ ಶಕ್ತಿ ನಮ್ಮೆಲ್ಲರ ಊಹೆಗೂ ಮೀರಿದ್ದು. ಆ ಒಂದು ಕಲ್ಲಿನಲ್ಲಿ ಬ್ರಹ್ಮಾಂಡದಲ್ಲಿರುವಷ್ಟೇ ಶಕ್ತಿ ಇರುತ್ತೆ.
ಅದು ಸದಾ ಆ ಕಲ್ಲಿನಿಂದ ಹೊರಹೊಮ್ತಾ ಇರುತ್ತೆ. ಅಂಥ ಸಾಲಿಗ್ರಾಮಕ್ಕೆ ಪೂಜೆ ಮಾಡಬೇಕು ಅಂತ ಅನ್ಕೊಂಡಲ್ಲಿ ಒಂದು ಮಾಡೋದಕ್ಕೆ ಹೋಗಿ ಇನ್ನೊಂದು ಮಾಡಿಬಿಡೋದು ನಿಶ್ಚಿತ. ಆದ್ರಿಂದ ಸಾಲಿಗ್ರಾಮ ಕಲ್ಲು ನಿಮಗೆಲ್ಲಾದ್ರೂ ಸಿಕ್ಕಿದ್ದೇ ಆದಲ್ಲಿ ಅದನ್ನ ಅಪ್ಪಿ ತಪ್ಪಿಯೂ ಮನೆಗೆ ತರಬೇಡಿ. ಅಷ್ಟೇ ಅಲ್ಲ, ಆ ಕಲ್ಲಿನ ಮೇಲೆ ನಂಬಿಕೆ ಇಲ್ಲದೆ ಇದ್ರೆ ಅದನ್ನ ಮುಟ್ಲೂಬೇಡಿ, ಅದೇ ನಿಮಗೆ ಒಳ್ಳೇದು. ಇಲ್ಲ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡ್ತೀವಿ, ಆ ಶಕ್ತಿಶಾಲಿ ಕಲ್ಲಿನ ಮೇಲೆ ನಂಬಿಕೆ ಇದೆ ಅಂತಾದಲ್ಲಿ ಮನೆಗೆ ತಂದು ಅದನ್ನ ಇಟ್ಟು ಪೂಜೆ ಮಾಡಿ. ಅದು ಕೂಡ ಒಂದೇ ಸಾಲಿಗ್ರಾಮ ಕಲ್ಲು ಮನೆಯಲ್ಲಿದ್ರೆ ಸಾಕು. ಮಾರುಕಟ್ಟೆಯಲ್ಲಿ ಕಂಡುಕೊಂಡಿದ್ದ ಕಲ್ಲನ್ನ ಖರೀದಿ ಮಾಡಿ ಮೋಸ ಹೋಗಬೇಡಿ. ವೀಕ್ಷಕರೇ, ನೋಡಿದ್ರಲ್ವಾ, ಏಕಮುಖಿ ರುದ್ರಾಕ್ಷ ಹಾಗೂ ಸಾಲಿಗ್ರಾಮ ನಿಮ್ಮ ಮನೆಯಲ್ಲಿದೆಯಾ? ಹಾಗಾದ್ರೆ ಈ ವಿಡಿಯೋ ನಿಮಗಾಗಿ ಅನ್ನೋ ಮಾಹಿತಿಯನ್ನು ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೇನೆ ಈ ವಿಡಿಯೋನ ನಿಮ್ಮ ಸಂಬಂಧಿಕರಿಗೆ ಮತ್ತು ಸ್ನೇಹಿತರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೆ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗೆ ಇಷ್ಟ ಆದ್ರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.